ಫ್ರೆಂಡ್ಸ್ ನಮಸ್ಕಾರ, welcome to Srisailam friends. Friends, ನೆನ್ನೆ ರಾತ್ರಿ ಬಂದೆ ನಾನು ಶ್ರೀಶೈಲಂಗೆ. ಬೆಳಗ್ಗೆ ಏಳುವರೆಗೆ ಬಿಟ್ಟೆ ಶ್ರೀ ಬ್ಯಾಂಗ್ಳೂರು. ರಾತ್ರಿ ಬಂದು ಸೇರಿದ್ದು ಒಂಬತ್ತು ಗಂಟೆ ಆಯಿತು ಫ್ರೆಂಡ್ಸ್ ಶ್ರೀಶೈಲಂಗೆ. ಅಂದರೆ eighty five kilometres full forest friends. ಅದು ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ ಏಯ್ಟಿ ಫೈವ್ ಕಿಲೋಮೀಟರ್ಸು ಫಾರೆಸ್ಟ್ ಇರುತ್ತೆ ಅಂತ ಹೇಳಿ. ಕುರ್ನೂಲ್ ಆದಮೇಲಿಂದ ಸ್ವಲ್ಪ ರೋಡ್ಗಳೇ ಸರಿಯಿಲ್ಲ. ಅಲ್ಲಿಂದ ಬರ್ತಾ ಬಂದ್ಬಿಟ್ಟು ಎಷ್ಟೊಂದು ಯೂಟ್ಯೂಬರ್ಸ್ ಹಾಕಿರ್ತಾರೆ, ಇದನ್ನು ಹೇಳ್ಬೇಕಾಗಿತ್ತು ಆ್ಯಕ್ಚುಲಿ ಪಬ್ಲಿಕ್ಕಿಗೆ. ಅವ್ರವ್ರ ಯೂಟ್ಯೂಬ್ ಚಾನಲ್ ನೋಡೋರಿಗೆ ತುಂಬ ಒಂದು ಮಾಹಿತಿ ಸಿಗುತ್ತೆ, ಒಂದು ಇನ್ಫಾರ್ಮೇಷನ್ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ರೋಡ್ಗಳು ಕುರ್ನೂಲಿಂದ ಒಂಚೂರು ಚೆನ್ನಾಗಿಲ್ಲ. ಅಲ್ಲಿಂದ ಬರ್ತಾ ಕುರ್ನೂಲ್ ಆದಮೇಲಿಂದ eighty five kilometres forest zone friends. ಮಳೆ ಸಿಕ್ಕಾಪಟ್ಟೆ ಮಳೆ, ನೆನ್ನೆ ಎಲ್ಲೂ ನಿಂತ್ಕೊಳ್ಳೋಕ್ಕಾಗಿಲ್ಲ. ರೈನ್ ಕೋಟು ರೈನ್ ಕೋಟ್ ಪ್ಯಾಂಟ್ ಎಲ್ಲನೂ ತಂದಿದ್ದೆ ನಾನು, ಆದ್ರೂ ತಡಿಲಿಲ್ಲ. ಬಟ್ ಎಲ್ಲಿ ಫಾರೆಸ್ಟಲ್ಲಿ ಮಧ್ಯ ನಿಂತ್ಕೊಳ್ಳೋದು ಫ್ರೆಂಡ್, ತುಂಬ ಟಫ್ ಆಗಿತ್ತು ಫ್ರೆಂಡ್ಸ್. ಮತ್ತು ಸ್ಲಿಪ್ಪರು ರೋಡ್ ಬೇರೆ ತುಂಬ ಸ್ಲಿಪ್ ಆಗ್ತಾಯಿತ್ತು ಏರ್ಪಿನ್ ಕರ್ವಲ್ಲೆಲ್ಲನೂ. ಹೆಂಗೋ ಬಂದು ರಾತ್ರಿ ಒಂಬತ್ತು ಗಂಟೆಗೆ ಬಂದು ಸೇರಿದೆ. ಮತ್ತು ಇನ್ನೊಂದು ಇನ್ಫಾರ್ಮೇಷನ್ ನಿಮ್ಗೆ ಹೇಳಬೇಕು ಏನಂತಂತಂದರೆ, ಇಲ್ಲಿ ಸಿಂಗಲ್ಸು ಯಾರಾರ ಬಂದರೆ, ಅಂದರೆ ಬೈಕ್ ರೈಡರ್ಸ್ಗಳು ಯಾರು ಬಂದರೆ ರೂಮ್ಸ್ಗಳು ಸಿಕ್ಕಲ್ಲ ಇಲ್ಲಿ, ಬರೀ ಡಾಮೆಟ್ರಿ ಮಾತ್ರನೇ ಸಿಗುತ್ತೆ ಇಲ್ಲಿ. ಸೊ ಡಾಮೆಟ್ರಿ ಸಿಗುತ್ತೆ, ಬಟ್ ಫ್ಯಾಮ್ಲಿ ಬಂದರೆ ರೂಮ್ಸ್ ಎಲ್ಲನೂ ಸಿಗುತ್ತೆ. ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ room, five hundred to six hundred rupees. A C ರೂಮೆಲ್ಲ ಒಂದು ತೌಸಂಡ್ ರುಪೀಸ್ ಆಗುತ್ತೆ. ಬಟ್ ರೂಮ್ಸ್ ಮಾತ್ರ ಓಕೆ, ಮೀಡಿಯಮ್ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಬಟ್ ಒಳ್ಳೆ ಅಲ್ಟಿಮೇಟ್ ಫುಡ್ ಸಿಗುತ್ತೆ ಫ್ರೆಂಡ್ಸ್. ಫ್ರೀ ಫುಡ್ ಕೊಡ್ತಾರೆ. ನೀವು ಸಾವಿರ ರೂಪಾಯಿ ಕೊಟ್ಟು ರೂಮ್ ತೊಗೊಂಡ್ರು, ನೀವು ನಾಲ್ಕು ಜನ ಐದು ಜನ ಸೇರ್ಕೊಂಡು ಬಂದ್ರೂ ಒಳ್ಳೆ ಆಂಧ್ರ ಸ್ಟೈಲ್ ಬ್ಯೂಟಿಫುಲ್ ಫುಡ್ ಸಿಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಬೆಳಗ್ಗೆ ಓಡ್ ಬಂದೆ. ಅಲ್ಲಿ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ವಿಡಿಯೋ ತೆಗಿಯೋಕ್ಕಾಗಲ್ಲ, ಹೋಗಿ ದೇವ್ರ ದರ್ಶನ ಮಾಡ್ಕೊಂಬಂದೆ. ಇವಾಗ ನೆಕ್ಸ್ಟು ತುಂಬ ಪ್ಲೇಸಸ್ ಇದೆ ನೋಡೋಕ್ಕೆ ಇಲ್ಲಿ ಶ್ರೀಶೈಲಂನ. ಬನ್ನಿ ಫ್ರೆಂಡ್ಸ್, ಎಲ್ಲ ಎಕ್ಸ್ಪ್ಲೋರ್ ಮಾಡೋಣ, ಜೊತೆನೆ ಹೋಗೋಣ ಬನ್ನಿ friends. Thank you friends. Srisailam ನಾವು ಎಂಟ್ರ್ ಆಗಿದ ತಕ್ಷಣ ನೋಡಿ ಈ ವಿಗ್ರಹಗಳು ನಮಗೆ ಎಂಟ್ರೆನ್ಸಲ್ಲೇ ಸಿಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಇದೇ ಚೌಟ್ರಿಲಿ ನಾನು ಸ್ಟೇ ಮಾಡ್ಕೊಂಡಿದ್ದು. ಇದನ್ನೆಲ್ಲ ಚೌಟ್ರಿ ಅಂತ ಕರೀತಾರೆ ಫ್ರೆಂಡ್ಸ್. ಅಲ್ಲಿ ಇಲ್ಲಿ ರೂಮ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಎ ಸಿ ರೂಮಲ್ಲಿ ಸ್ಟೇ ಮಾಡ್ಕೊಂಡಿದ್ದೆ. ಇಲ್ಲಿ ಸ್ಟೇ ಮಾಡಿದವ್ರಿಗೆಲ್ಲ ಫುಡ್ಡೆಲ್ಲ ಫ್ರೀಯಾಗಿ ಕೊಡ್ತಾರೆ ಫ್ರೆಂಡ್ಸ್. ಇದು ಆಂಧ್ರ ಸ್ಟೈಲ್ ಫುಡ್ಡು ತುಂಬ.
ಫ್ರೆಂಡ್ಸ್, ಫಸ್ಟ್ ದೇವಸ್ಥಾನ ನೋಡೋಕೆ ಬಂದಿರೋದು ಇದು ಶ್ರೀಶೈಲಮಲ್ಲಿ ಫಸ್ಟ್ ಜಾಗ ನೋಡೋಕೆ ಬಂದಿರೋದು ಮಲ್ಲಿಕಾರ್ಜುನ ದೇವಸ್ಥಾನ ಫ್ರೆಂಡ್ಸ್ ಇದು. ಸೊ ಇದು ಎಕ್ಸಿಟಲ್ಲಿ ಬಂದ್ಬಿಟ್ಟು ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಯಾಕಂದರೆ ಎಂಟ್ರೆನ್ಸ್ ಆ ಕಡೆಯಿಂದ ಎಂಟ್ರಿ ಕಡೆಯಿಂದ ಅಲ್ಲಿ ವಿಡಿಯೋ ಮಾಡೋಕ್ಕೆ ಜಾಗ ಇಲ್ಲ. ಸೊ ತುಂಬ ಕ್ರೌಡ್ ಬೇರೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಕ್ರೌಡು, ತುಂಬ ಜನ ಥ್ರೂಔಟ್ ಇಂಡಿಯಾಯಿಂದ ಬರ್ತಾರೆ. ತುಂಬಾ ಜಾಸ್ತಿ ಕ್ರೌಡ್ ಇತ್ತು. ಸುಮಾರು ಒಂದೂವರೆ ಅವರ್ ಆಯಿತು ದರ್ಶನ ಮಾಡೋಕ್ಕೆ, ದೇವ್ರ ದರ್ಶನ ಮಾಡೋಕ್ಕೆ. Friends, welcome to second place, Shivaji Spoorthi Kendra friends ಇದು. ಸೊ ಒಳಗಡೆ ಏನಿದೆ ಅನ್ನೋದು ಗೊತ್ತಿಲ್ಲ, ಬನ್ನಿ ಫ್ರೆಂಡ್ಸ್ ಒಳಗಡೆ ಹೋಗಿ ಎಕ್ಸ್ಪ್ಲೋರ್ ಮಾಡೋಣ.
ಫ್ರೆಂಡ್ಸ್, ಶಿವಾಜಿ ಮಹಾರಾಜ ಅವರು ಆವಾಗಿನ ಕಾಲದಲ್ಲಿ ದರ್ಬಾರ್ ಯಾವ ಥರ ನಡೆಸ್ತಾ ಇದ್ರು ಅಂತ ಹೇಳಿ ಅದೊಂದು ಸನ್ನಿವೇಶನ ಬಂದ್ಬಿಟ್ಟು ಇಲ್ಲಿ ಕ್ರಿಯೇಟ್ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಮಂತ್ರಿಗಳ ಜೊತೆ ಎಲ್ಲ ಕೂತವ್ರೆ.
ಫ್ರೆಂಡ್ಸ್, ಇದು ಮೂರನೇ ಪ್ಲೇಸಿಗೆ ಬಂದಿದ್ದೀವಿ, ಮಲ್ಲಮ್ಮ ಕಣ್ಣೀರು ಅಂತ ಹೇಳಿ ಪ್ಲೇಸು. ಸೊ ಬನ್ನಿ ಫ್ರೆಂಡ್ಸ್, ಒಳಗಡೆ ಏನಿದೆ ಅಂತ ಹೋಗಿ ನೋಡೋಣ ನಾವು. ಫ್ರೆಂಡ್ಸ್, ಇದು ಮಲ್ಲಮ್ಮ ಕಣ್ಣೀರು ಅಂತ ಹೇಳಿ ಬಂದ್ಬಿಟ್ಟು ಇದು ದೇವಸ್ಥಾನ ಮೂರನೇ ಜಾಗಕ್ಕೆ ಬಂದಿರೋದು ಇದು. ದೇವರು ದರ್ಶನ ಕೊಟ್ರಂತೆ ಫ್ರೆಂಡ್ಸ್ ಮಲ್ಲಮ್ಮ ಅವ್ರಿಗೆ. ಮಲ್ಲಮ್ಮ ಅವರು ಬಂದ್ಬಿಟ್ಟು ಈಶ್ವರನ ಭಕ್ತರು ಫ್ರೆಂಡ್ಸ್ ಅವರು. ಆವಾಗ ಅವರು ದರ್ಶನ ಕೊಟ್ಟಾಗ, ದೇವ್ರ ದರ್ಶನ ಕೊಟ್ಟಾಗ ಅವ್ರಿಗೆ ಕಣ್ಣಲ್ಲಿ ನೀರು ಬಂತಂತೆ ಫ್ರೆಂಡ್ಸ್. ಆವಾಗಿಂದನೂ ಈ ಜಾಗದಲ್ಲಿ ನೀರು, ಆ ಕಲ್ಲಿಂದ ನೀರು ಬರೋಕ್ಕೆ ಸ್ಟಾರ್ಟ್ ಆಯ್ತಂತೆ. ದೇವರು ಇಲ್ಲಿ ಅವ್ರಿಗೆ ದರ್ಶನ ಕೊಟ್ಟಿದ್ದಂಥ ಜಾಗ ಬಂದ್ಬಿಟ್ಟಿದ್ದು. ಅದಕ್ಕೆ ಅದಕ್ಕೆ ಈ ಜಾಗಕ್ಕೆ ಹೆಸರು ಬಂದ್ಬಿಟ್ಟು ಮಲ್ಲಮ್ಮ ಕಣ್ಣೀರು ಅಂತ ಹೇಳಿ ಜಾಗಕ್ಕೆ ಹೆಸರು ಬಂದಿರೋದು ಫ್ರೆಂಡ್ಸ್. ಮಲ್ಲಮ್ಮ ಅವರು ಪೂಜೆ ಮಾಡ್ತಾ ಇದ್ದಂಥ ದೇವಸ್ಥಾನ ಇದು ಫ್ರೆಂಡ್ಸ್, ಶಿವನ ದೇವಸ್ಥಾನ ಇದು ಬಂದ್ಬಿಟ್ಟು.
ನೋಡಿ, ಇದು ಮಲ್ಲಮ್ಮ ಕಣ್ಣೀರ್ ದೇವಸ್ಥಾನದ ಹತ್ರ ಹಿಂದ್ಗಡೆ ಬಂದರೆ ಇದೊಂದು ಚಿಕ್ಕದು ಗುಹೆ ಥರ ಮಾಡಿದ್ದಾರೆ ಫ್ರೆಂಡ್ಸ್. ಇದು ದೇವಸ್ಥಾನ ಇದು ಬಂದ್ಬಿಟ್ಟು ನೋಡಿ, ಇದ್ರೊಳಗಡೆ ಹೋಗ್ಬೇಕು. ಹೋಗಿ ನೋಡಿ, ಈ ಸಣ್ಣ ಸಂಧಿ ಇದೆಯಲ್ಲ, ಇಲ್ಲಿ ದೇವಸ್ಥಾನ ಇದೆ ಒಳಗಡೆ. ಇದರಿಂದ ನಾವು ಒಳಗಡೆ ಲೆಫ್ಟ್ ಒಂದು ಇದೆ ನೋಡಿ ದಾರಿ, ಅಲ್ಲಿ ದಾರಿ ಒಳಗಡೆಯಿಂದ ಈಚೆ ಬರ್ಬೋದು ಫ್ರೆಂಡ್ಸ್. ಎಲ್ಲ ಭಕ್ತಾದಿಗಳೆಲ್ಲ ಹಿಂಗೆ ಬಂದು ಹಂಗೆ ಹೋಗ್ತಾರೆ. ಇಲ್ಲಿ ಅಕ್ಕ ಮಹಾದೇವಿ ಅವ್ರದ್ದು ಫೋಟೋ ಇದೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಅಕ್ಕ ಮಹಾದೇವಿ ಅವ್ರದ್ದು ಫೋಟೋ ಇದೆ. ಇಲ್ಲೊಂದು ಸಣ್ಣ ಗುಹೆ ಇದೆ. ಈ ಗುಹೆ ಒಳಗಡೆ ಬಂದ್ಬಿಟ್ಟೆ ಹೋಗ್ಬೇಕು ಫ್ರೆಂಡ್ಸ್. ನನಗೆ ಹೋಗೋಕ್ಕಾಗಲ್ಲ ಗುಹೆ ಒಳಗಡೆ, ಯಾಕಂದ್ರೆ ನಾನು ತುಂಬ ದಪ್ಪ ಇದ್ದೀನಿ. ಗುಹೆಯಲ್ಲಿಂದ ತೋರಿಸ್ತೀನಿ ನೋಡಿ. ನೋಡಿ, ಆ ಕಡೆ ದಾರಿ ಇದೆಯಲ್ಲ, ಅಲ್ಲಿಗೆ ಹಿಂಗೆ ಹೋಗ್ಬಿಟ್ಟೆ ಬರಬೇಕು ಫ್ರೆಂಡ್ಸ್. ಇದು ನೋಡಿ, ಅಲ್ಲಿ ಎಂಟ್ರಿ ತೋರಿಸಿದ್ನಲ್ಲ, ಇದು ಎಕ್ಸಿಟ್ ಫ್ರೆಂಡ್ಸ್ ಗುಹೆದು. ನೋಡಿ, ಇದು ಒಳಗಡೆಯಿಂದ ಹಿಂಗೆ ಬರಬೇಕು, ಕೆಳಗಡೆಯಿಂದ. ನೋಡಿ ಎಷ್ಟಿದೆ ನೋಡಿ, ಇಲ್ಲಿಂದ ಈಚೆ ಬರಬೇಕು. ನೋಡಿ, ದೇವ್ರನ್ನ ಬೇಡ್ಕೊಂಡು ಎಲ್ಲರೂ ಕಲ್ಲುಗಳ್ನ ಹಿಂಗೆ ಜೋಡಿಸಿದಾರೆ ನೋಡಿ ಎಲ್ಲ ಕಡೆನೂ. ನೀರು ಬರ್ತಾ ಇದೆ ಬೆಟ್ಟದಿಂದ.
ಫ್ರೆಂಡ್ಸ್, ಇದು ನಾಲ್ಕನೇ ಜಾಗ ಸಾರಂಗಧಾರ ಮಠ ಅಂತ ಹೇಳಿ. ಬನ್ನಿ ಫ್ರೆಂಡ್ಸ್, ಹೋಗೋಣ ಒಳಗಡೆ.
ಇದು ನಾಲ್ಕೈದು ಮಠ ಇದೆಯಂತೆ ಫ್ರೆಂಡ್ಸ್ ಇಲ್ಲಿ. ಅದರಲ್ಲಿ ಇದೊಂದು ಮಠ ಅಂತ ಇದು ಸಾರಂಗಧಾರ ಮಠಂ ಅಂತ ಹೇಳಿ.
ಇದು ಫಸ್ಟ್ ಮಠ ಫ್ರೆಂಡ್ಸ್ ನಾವು ನೋಡ್ತಾ ಇರೋದು. ಒಟ್ಟು ಐದು ಮಠಗಳಿದೆ, ಎಲ್ಲನೂ ತೋರಿಸ್ತೀನಿ ಬನ್ನಿ. ಎಲ್ಲ ಮಠನೂ ನೋಡ್ರಿ ಒಂದ್ಸರಿ.
ಫ್ರೆಂಡ್ಸ್, ಇದು ಶ್ರೀಶೈಲಮಲ್ಲಿ ಐದು ಮಠಗಳಿದೆ ಫ್ರೆಂಡ್ಸ್. ಇದು ರುದ್ರಾಕ್ಷಿ ಮಠ ಅಂತ ಹೇಳಿ. ನಾವು ಆವಾಗಲೇ ಒಂದು ಮಠ ನೋಡಿದ್ವಲ್ಲ, ಅದೊಂದು ಮಠ. ಇದು ಎರಡನೇ ಮಠ ಇದು. ಅಪ್ಪ ಫ್ರೆಂಡ್ಸ್, ಇದು ನೋಡಿ ವಿಭೂತಿ ಮಠ ಅಂತ ಹೇಳಿ ಮೂರನೇ ಮಠ ಬಂದ್ಬಿಟ್ಟು ಇಲ್ಲಿ ಶ್ರೀಶೈಲಮಲ್ಲಿ. ಸೊ ಎರಡು ಮಠ ನೋಡಿದ್ವಲ್ಲ, ಇದು ಮೂರನೇ ಮಠ. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗಿ ನೋಡೋಣ, ದೇವ್ರ ದರ್ಶನ ಮಾಡೋಣ. ವಿಭೂತಿ ಮಠ ಅಂತ ಹೇಳಿ ಫ್ರೆಂಡ್ಸ್ ಇದು. ಬನ್ನಿ ಒಳಗಡೆ ಹೋಗೋಣ, ಏನಿದೆ ನೋಡೋಣ. ಫ್ರೆಂಡ್ಸ್, ಇದು ಮೂರನೇ ಮಠ ಬಂದ್ಬಿಟ್ಟೆ ವಿಭೂತಿ ಮಠ ಅಂತ ಹೇಳಿ.
ಫ್ರೆಂಡ್ಸ್, ಇದು ನಾಲ್ಕನೇ ಮಠ ಭೀಮಶಂಕರ ಮಠ ಅಂತ ಹೇಳಿ. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗಿ ನೋಡೋಣ.
ಫ್ರೆಂಡ್ಸ್, ಇದು ನೋಡಿ, ಇದೊಂದು ಮಠ, ಗಂಟ ಮಠ ಅಂತ ಹೇಳಿ ಬಂದ್ಬಿಟ್ಟೆ. ಇದು ನಾಲ್ಕನೇದು, ಸಾರಿ ಆವಾಗಲೇ ತೋರಿಸಿದ ನಾಲ್ಕನೇದು, ಇದು ಐದನೇದು ಫ್ರೆಂಡ್ಸ್. ಇದು ಇದು ಗಂಟ ಮಠ ಅಂತ ಹೇಳಿ ಫ್ರೆಂಡ್ಸ್. ಈ ಗಂಟ ಮಠ ಪಕ್ಕ ನೋಡಿ ಫ್ರೆಂಡ್ಸ್, ನೀರು ಹೆಂಗ್ ಹರಿತಾ ಇದೆ, ಫಾಲ್ಸು ನೋಡಿ. ಮಠ ಇಲ್ಲೇ ಇರೋದು, ಇದು ಐದನೇ ಮಠ ಇದು. ಫ್ರೆಂಡ್ಸ್, ಇದು ನೋಡಿ ಗಂಗಾ ಭವಾನಿ ಬಾತಿಂಗ್ ಘಾಟ್ ಅಂತ ಹೇಳಿ ಒಳಗಡೆ ನೀರು ಹರಿತಾ ಇದೆ, ನೋಡ್ಬೋದು ಫ್ರೆಂಡ್ಸ್ ನೀವು. ಬನ್ನಿ ಒಳಗಡೆ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಇದು ಗಂಗಾ ಭವಾನಿ ಬಾತಿಂಗ್ ಘಾಟ್ ಅಂತ ಹೇಳಿ ನೀರು ಬೀಳೋ ಜಾಗ ತೋರಿಸ್ತೀನಿ ನೋಡಿ, ಎಷ್ಟು ಫೋರ್ಸಾಗಿ ಹೆಂಗೆ ಬರ್ತಾ ಇದೆ ಅಂತ ಹೇಳಿ. ಸ್ನಾನ ಮಾಡೋಂಥ ಜಾಗ ಬಂದ್ಬಿಟ್ಟು ಗಂಗಾ ಭವಾನಿ ಬಾತಿಂಗ್ ಘಾಟ್ ಅಂತ ಹೇಳಿ. ನೋಡಿ ಫ್ರೆಂಡ್ಸ್, ಹೆಂಗ್ ಸುರಿತಾ ಇದೆ ನೀರು. ಮೆಟ್ಲತ್ರ ನೋಡಿ ಹೆಂಗ್ ಹೋಗ್ತಾ ಇದೆ. ಓ ನೋಡಿ ಫ್ರೆಂಡ್ಸ್, ಏನ್ ಸೂಪರ್ ಆಗೈತೆ ಜಾಗ. ಗಂಗಾ ಭವಾನಿ ಬಾತಿಂಗ್ ಘಾಟ್ ಅಂತ ಹೇಳಿ ಪ್ಲೇಸ್ ಮಿಸ್ ಮಾಡದೆ ಬಂದು ನೋಡಿದ್ನ. ಫ್ರೆಂಡ್ಸ್, ಇದು ಸಾಕ್ಷಿ ಗಣೇಶ ಗಣಪತಿ ದೇವಸ್ಥಾನ ಫ್ರೆಂಡ್ಸ್. ಇದು ಅಟಕೇಶ್ವರ ಆಲಯಂ ಅಂದ್ರೆ ಆಲಯಂ ಅಂದ್ರೆ ದೇವಸ್ಥಾನಕ್ಕೆ ಹೋಗುವಂತ ದಾರಿ ಫ್ರೆಂಡ್ಸ್ ಇದು. ಫ್ರೆಂಡ್ಸ್, ಇದು ಅಟಕೇಶ್ವರ ಅಂತ ಹೇಳಿ ಬಂದ್ಬಿಟ್ಟು ದೇವಸ್ಥಾನ. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡೋಣ. ಇದು ಅಟಕೇಶ್ವರ ದೇವಸ್ಥಾನ ಫ್ರೆಂಡ್ಸ್. ಇದು ದೇವಸ್ಥಾನ ಕ್ಲೋಸ್ ಆಗಿದೆ.
ಫ್ರೆಂಡ್ಸ್, ಈ ಪ್ಲೇಸ್ ಹೆಸರು ಬಂದ್ಬಿಟ್ಟು ಪಾಲಾಧಾರ ಪಂಚಧಾರ ಅಂತ ಹೇಳಿ ಬಂದ್ಬಿಟ್ಟು.
ಸೊ ಮೇಲ್ಗಡೆಯಿಂದ ಬಂದ್ವಲ್ಲ ನಾವು ಅಲ್ಲಿ ನೋಡಿ, ಮೆಟ್ಲಿಂದ ನಡ್ಕೊಂಡು ಬಂದ್ವಲ್ಲ, ಇಲ್ಲಿ ಶಾರದಾ ದೇವಸ್ಥಾನ ಇದೆ. ಮತ್ತೆ ಇದು ದೇವ್ರ ತೀರ್ಥ ಅಂತೆ ಫ್ರೆಂಡ್ಸ್. ಇದು ಇದು ಬೆಟ್ಟದ ಮೇಲಿಂದ ನೀರು ಬರುತ್ತಲ್ಲ ಇದು ನೋಡಿ, ಎಲ್ಲ ನೀರೆಲ್ಲ ಹಿಡ್ಕೊಳ್ತಾ ಇದ್ದಾರೆ. ಅಲ್ಲಿ ನೋಡಿ ಒಂದು ಫಾಲ್ಸ್ ಇದೆ ಒಂದು.
ಫ್ರೆಂಡ್ಸ್, ಇದು ಬಯಲು ವೀರಭದ್ರ ಸ್ವಾಮಿ ಅಂತೆ. ದೇವ್ರ ದರ್ಶನ ಮಾಡೋಣ ಬನ್ನಿ ಫ್ರೆಂಡ್ಸ್. ಬಯಲು ವೀರಭದ್ರ ಸ್ವಾಮಿ. ಫ್ರೆಂಡ್ಸ್, ಫಸ್ಟ್ ಡೇ ಇಷ್ಟು ಪ್ಲೇಸಸ್ನ ಕವರ್ ಮಾಡಿ ಸಾಯಂಕಾಲ ಇಲ್ಲಿ ಶಾಪಿಂಗ್ಗೆ ಬೇಕಾದ್ರೆ ಹೋಗ್ಬೋದು ಫ್ರೆಂಡ್ಸ್. ಇಲ್ಲಿ ಶಾಪಿಂಗ್ ಆದಮೇಲಿಂದ ಮೂರ್ನಾಲ್ಕು ರೆಸ್ಟೋರೆಂಟ್ಸನ್ನು ಇದೆ. ಸೊ ಆ ರೆಸ್ಟೋರೆಂಟನ್ನು ತೋರಿಸ್ತೀನಿ ನಿಮಗೆ. ಬೇಕಾದ್ರೆ ನೀವು ಅಲ್ಲಿ ನೀವು ಸ್ಟೇ ಮಾಡ್ಕೊಂಡ್ರೆ ಜಾಗದಲ್ಲಿ ಊಟ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಇಲ್ಲಿ ಮಾಡ್ಕೊಬೋದು. ಮಿಸ್ ಮಾಡದೆ ನೀವು ಸೆಕೆಂಡ್ ಡೇ ಪ್ಲೇಸಸ್ನ ನೋಡಿ, ತುಂಬಾ ಚೆನ್ನಾಗಿದೆ ಪ್ಲೇಸಸ್ಸು. ಅಕ್ಕ ಮಹಾದೇವಿ ಕೇವ್ಸು, ಪಾತಾಳ ಗಂಗೆ, ತುಂಬ ಒಳ್ಳೊಳ್ಳೆ ಪ್ಲೇಸಸ್ಗಳಿದೆ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಮಿಸ್ ಮಾಡದೆ ನೋಡಿ ಫ್ರೆಂಡ್ಸ್ ಸೆಕೆಂಡ್.